ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರಂತೆ. ಸ್ವತಃ ಅವರೇ ನಿರ್ಧಾರ ಮಾಡಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ನನ್ನ ಆಚೆ ಕಳಿಸ್ಬಿಡಿ ಅಂತ. ವಾ, ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡಿಲ್ವಾ ನೀವು? ಮೊದ್ಲು ಪ್ರೊಮೋ ನೋಡಿ. ಮ್ಯೂಟಂಟ್ ರಘು ವರ್ಸಸ್ ಅಶ್ವಿನಿ ಗೌಡ. ಹಾಗಾದ್ರೆ ಇವರಿಬ್ಬರ ಮಧ್ಯೆ ಆಗಿದ್ದ ಜಗಳ ಏನು? ಹೊಡೆದಾಡ್ಕೊಂಡ್ಬಿಟ್ರಾ? ಏಯ್, ಹೊಡೆದಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಇಬ್ರು ಕೂಡ ಕತ್ತಿಡ್ದು ಆಚೆ ತಳ್ತಾ ಇರ್ಲಿಲ್ವಾ? ಹಾಗಾದ್ರೆ ಜಗಳ ಆಗಿದ್ ಯಾವ ರೀಸನ್ಗೆ? ಅದೇನೋ ರೆಸ್ಪೆಕ್ಟ್ ಕೊಟ್ಟಿಲ್ವಂತೆ. ಅದು ಹೋಗು ಅಂತ ಕರೆದಿದ್ದು ಅಶ್ವಿನಿ ಗೌಡ ಅವ್ರಿಗೆ ಇಷ್ಟ ಆಗ್ಲಿಲ್ವಂತೆ. ಓ, ಹಾಗಾದ್ರೆ ನನ್ಗೆ ಇವತ್ತೇ ಗೊತ್ತಾಗಿದ್ದು ಹೋಗು ಅನ್ನೋದು ರೆಸ್ಪೆಕ್ಟಿವ್ ವರ್ಡ್ ಅಲ್ಲ. ನೀನ್ ಯಾವನೋ ನನ್ಗೆ ಹೇಳಕ್ಕೆ, ಅದು ತುಂಬಾ respective word. First of all Ashwini Gowda ಅವ್ರದ್ದು ಮೈಂಡ್ ಸೆಟ್ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವರು ಬೇರೆಯವ್ರು ರೆಸ್ಪೆಕ್ಟ್ ಕೊಡಲ್ಲ, ಆದ್ರೆ ಬೇರೆಯವರೆಲ್ಲರೂ ಕೂಡ ಇವರು ರೆಸ್ಪೆಕ್ಟ್ ಕೊಡ್ಬೇಕಂತೆ. ವಾವ್, ಸೂಪರ್, ಚೆನ್ನಾಗಿದೆ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, ಆರ್ ವಿ ಕೆ ಸ್ಟುಡಿಯೋಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ನ ಮತ್ತೊಂದು ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಏನೆಲ್ಲ ನಡೆದಿದೆ, ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ. ಮೊದಲನೇದಾಗಿ ಅಶ್ವಿನಿ ಗೌಡ ಅವರು ಯಾಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಶ್ವಿನಿ ಗೌಡ ವರ್ಸಸ್ ಮ್ಯೂಟಂಟ್ ರಘು, ಇವರಿಬ್ರು ಯಾಕೆ ಜಗಳ ಆಡ್ಕೊಂಡಿದ್ದಾರೆ? ಅರೆ, ಇವರಿಬ್ರು ಕೂಡ ಫ್ರೆಂಡ್ಸ್ ಆಗಿದ್ರಲ್ವಾ, ಮತ್ತೆ ಯಾಕೆ ಜಗಳ ಶುರುವಾಯ್ತು? ಹಾಗಾದ್ರೆ ಇವರಿಬ್ರು ಜಗಳದಲ್ಲಿ ತಪ್ಪು ಯಾರದ್ದು? ಮ್ಯೂಟಂಟ್ ರಘು ಅವರು ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಅಶ್ವಿನಿ ಗೌಡ ಅವರು. ಫಸ್ಟ್ ಆಫ್ ಆಲ್ ಪ್ರೊಮೋ ನೋಡ್ತಾ ಇದ್ರೆ ಪ್ರೊಮೋನೇ ಹೇಳ್ತಾ ಇದೆ ಅಶ್ವಿನಿ ಗೌಡ ಅವರೇ ಮ್ಯೂಟಂಟ್ ರಘುಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಹಾಗಾದ್ರೆ ನಿಜವಾಗ್ಲೂ ಆಗಿದ್ದೇನು ಇವತ್ತಿನ ಪ್ರೊಮೋದಲ್ಲಿ? ಬನ್ನಿ ಹಾಗಾದ್ರೆ ಇವತ್ತಿನ ಒಂದು ಪ್ರೊಮೋ ನೋಡ್ತಾ ಒಂದು ರಿವ್ಯೂ ಶುರು ಮಾಡ್ತೀವಿ. ಬಿಗ್ ಬಾಸ್ ಮನೇಲಿ ಈ ವಾರದ ಕ್ಯಾಪ್ಟನ್ ಆಗಿರ್ತಕ್ಕಂಥದ್ದು ಮ್ಯೂಟಂಟ್ ರಘು ಅವರು, ನಿಮ್ಮೆಲ್ಲರಿಗೂ ಗೊತ್ತು. ಸೊ ಎರಡನೇ ಬಾರಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ಮ್ಯೂಟಂಟ್ ರಘು ಅವರು ಬಹುಶಃ ಒಂದಷ್ಟು ಕೆಲಸಗಳನ್ನ ಒಂದೊಂದು ಕೆಟಗರಿನ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳಿಗೆ ವಹಿಸ್ತಕ್ಕಂಥದ್ದು. ಸೊ ಆ ರೀತಿ ನೋಡಿದ್ರೆ ಕ್ಲಿನಿಕ್ ಡಿಪಾರ್ಟ್ಮೆಂಟ್ ಏನಿದೆ ಅದನ್ನ ಅಶ್ವಿನಿ ಗೌಡ ಅವ್ರಿಗೆ ವಹಿಸಿದ್ದಾರೆ. ಆದ್ರೆ ಇಲ್ಲಿ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ಚೆನ್ನಾಗಿ ಕೆಲಸ ಮಾಡ್ಸಿದಾರೆ ಅನ್ಸುತ್ತೆ, ಅಥವಾ ನಿಜವಾಗ್ಲೂ ಚೆನ್ನಾಗಿ ಕೆಲಸ ಮಾಡ್ಸಿದಾರೋ ಅಥವಾ ಕಳ್ತನದಿಂದ ಕೆಲಸ ಮಾಡಕ್ಕಾಗಲ್ಲ ಅಂತ ಮೈಗಳತನದಿಂದ ಹೋಗಿ ಅಶ್ವಿನಿ ಗೌಡ ಅವರು ಗಾರ್ಡನ್ ಏರಿಯಾದಲ್ಲಿ ಹೋಗಿ ಕೂತಿರ್ತಕ್ಕಂಥದ್ದು ಬೀನ್ ಬ್ಯಾಗ್ ಅಲ್ಲಿ. ಆಗ ಅವ್ರನ್ನ ಹುಡ್ಕೊಂಡ್ ಬಂದು ನಮ್ಮ ಮ್ಯೂಟಂಟ್ ರಘು ಅವ್ರು ಹೇಳ್ತಾರೆ, ಎಲ್ಲಪ್ಪ ಅಶ್ವಿನಿ ಗೌಡ ಅವರು ಅಂತ ಹುಡ್ಕೊಂಡ್ ಬರ್ತಾರೆ. ಹುಡ್ಕೊಂಡ್ ಬಂದ್ಮೇಲೆ ಅವರು ನನ್ಗೆ ಒಂದು ಹತ್ತು ನಿಮಿಷ ಬ್ಯಾಕ್ ಪೇನ್ ಆಗ್ತಾ ಇದೆ, ಸೊಂಟ ನೋವ್ತಾ ಇದೆ, ದಯವಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಬರ್ತೀನಿ ನಾನು ಅಂತ ಹೇಳ್ತಾರೆ. ಆಗ ಇರ್ತಕ್ಕಂಥದ್ದು ಆಟ ಏನ್, ಹತ್ತು ನಿಮಿಷ ರೆಸ್ಟ್ ಮಾಡ್ಬಿಟ್ರೆ ಬ್ಯಾಕ್ ಪೇನ್ ಹೋಗ್ಬಿಡುತ್ತಾ?
ಮಾಡ್ತೀನಿ.
ಹತ್ತು ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ?
ಹತ್ತು ನಿಮಿಷ ರೆಸ್ಟ್ ಮಾಡ್ಬಿಟ್ರೆ ಬ್ಯಾಕ್ ಪೇನ್ ಹೋಗ್ಬಿಡುತ್ತಾ? ಮಾಡಕ್ಕಾಗಲ್ಲ ಕೆಲ್ಸಗಳಂದ್ಮೇಲೆ ಈ ತರದ ಮೈಗಳತನ ಯಾಕೆ ಮಾಡ್ಬೇಕು ಅಂತ ನಮ್ಮ ಮ್ಯೂಟಂಟ್ ರಘು ಅವರ ಮನದಾಳದ ಮಾತು. ಇಷ್ಟೇ ಸಾಕಾಯ್ತು ಅಶ್ವಿನಿ ಗೌಡ ಅವ್ರಿಗೆ ಜಗಳ ಮಾಡಕ್ಕೆ. ಮೊದಲೇ ಈ ವಾರ ಪೂರ್ತಿ ಕೂಡ ಏನೂ ಕೆಲಸ ಮಾಡಿಲ್ಲ, ಏನೂ ಹೈಲೈಟ್ ಆಗ್ತಾ ಇಲ್ಲ, ಎಲ್ಲೂ ಕೂಡ ನಾನು ಕಂಟೆಂಟ್ ಅಲ್ಲಿ ಕಾಣಿಸ್ಕೋತಾ ಇಲ್ಲ, ಈ ತರದ್ ಒಂದಷ್ಟಿತ್ತು. ಸೊ ಫೋಟೇಜ್ ಕಿತ್ಕೋಬೇಕಲ್ಲ, ಈಗ ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಹೊಡೆದಾಡ್ತಿರೋದು ಅದೇ ಫೋಟೇಜ್ಗೋಸ್ಕರ. ಸೊ ಫೋಟೇಜ್ ಬೇಕು ಫೋಟೇಜ್ ಬೇಕು ಅಂತ ಕಾಯ್ತಾ ಇರ್ತಾರೆ. ಸೊ ಅಶ್ವಿನಿ ಗೌಡ ಅವರು ಇದೇ ಸರಿಯಾದ ಚಾನ್ಸ್ ಅಂತಂದೇಳಿ ಯಾವಾಗ ಈ ಮಾತನ್ನ ಹೇಳ್ತಾರೋ ಮ್ಯೂಟಂಟ್ ರಘು ಅವ್ರ ಮೇಲೆ ಮೈಯುದ್ದಕ್ಕೂ ಹೋಗ್ತಾರೆ. ಮಾಡಕ್ಕಾಗಲ್ಲ ಅಂದ್ರೆ ಅಂತಂದೇಳಿ ಹೇಳ್ದಂತ ಮಾತಲ್ಲ, ಅಲ್ಲೆಲ್ಲೋ ಮಿಸ್ ಆಗಿ ನೀನು ಅನ್ನೋ ಒಂದು ವರ್ಡ್ ಬಂದ್ಬಿಡುತ್ತೆ ಸ್ನೇಹಿತರೆ. ನೀನು ಅನ್ನೋದೇನಾದ್ರೂ ಬ್ಯಾಡ್ ವರ್ಡ ಅಥವಾ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅನ್ನೋ ವರ್ಡ, ನೀನು ತಾನು ಅಂತ ಏನು ಅನ್ಬಾರ್ದಂತೆ. ಅಂದ್ರೆ ಬಿಗ್ ಬಾಸ್ ಮನೆಗೆ ಬರೋಕ್ ಮುಂಚೆ ಅಶ್ವಿನಿ ಗೌಡ ಅವ್ರು ಏನಾದ್ರು ಅಗ್ರಿಮೆಂಟ್ ಮಾಡ್ಕೊಂಡ್ ಬಂದಿದಾರ ಅಂತ, ನನಗೆ ರೆಸ್ಪೆಕ್ಟ್ ಕೊಡ್ಬೇಕು ಪ್ರತಿಯೊಬ್ರು ಕೂಡ, ನೀನು ತಾನು ಅಂತ ಬೇರೆಯವ್ರು ಯಾರು ಕೂಡ ನನಗೆ ಕರೆಯಂಗಿಲ್ಲ, ನಾನ್ ಬೇಕಾದ್ರೆ ಎಲ್ರಿಗೂ ಕೂಡ ಏಕವಚನದಲ್ಲೇ ಕರಿತೀನಿ. ಯಾಕೆಂದ್ರೆ ನನ್ನ ತಲೆಯಲ್ಲಿ ಕಿರೀಟ ಅದ, ನನ್ನ ಕಿರೀಟ ಇಟ್ಕೊಂಡೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋದು. ಬಹುಶಃ ಇದು ಅವ್ರೇನಾದ್ರು ಈ ತರದ ರೂಲ್ಸ್ಗಳಿಗೆ, ಈ ತರದ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಿಗೆ ಸೈನ್ ಮಾಡಿ ಬಂದಿದ್ದಾರೆ ಅನ್ಸುತ್ತೆ ಅಗ್ರಿಮೆಂಟ್ ಅಲ್ಲಿ. ಬನ್ನಿ ನೆಕ್ಸ್ಟ್ ನೋಡೋಣ.
ಎತ್ತೋ ಕೈ.
ನೀನ್ ಯಾರೇ?
ನೀನ್ ಯಾರು ಏನ್ ಕೈ ತೋರ್ಸ್ತಾ ಇದೀಯ?
ಅಷ್ಟೇ ಹೇಳಿದ್ನಲ್ಲ.
ಎಷ್ಟಂತ ಮನೆ.
ಅದಾದ್ಮೇಲಂತೂ ಹಂದಿ ನಾಯಿ ತರ ಕಿತ್ತಾಡ್ತಿದ್ದಾರೆ ಇಬ್ರು ಕೂಡ. ಆಮೇಲೆ ಹಂದಿ ಯಾರು ನಾಯಿ ಯಾರು ಅಂತ ನನಗೆ ಕೇಳಕ್ ಹೋಗ್ಬೇಡಿ. ನನಗೆ ಈ ಜಗಳ ನೋಡ್ತಾ ಇದ್ರೆ ನನ್ನ ತಲೆಯಲ್ಲಿ ಬರ್ತಾ ಇರೋದೇನಪ್ಪ ಅಂತಂದ್ರೆ, ಆ ಒಂದು ಸಿಂಹದ ಮೇಲೆ ಒಂದು ಕತ್ತೆ ಕಿರ್ಬ ಅಟ್ಯಾಕ್ ಮಾಡಿದ್ರೆ ಹೆಂಗಿರುತ್ತೋ ಆ ತರ ಕಾಣಿಸ್ತಾ ಇದೆ ನನ್ ಕಣ್ಣಿಗೆ. ಬರೀ ನೀನು ಒಂದು ವರ್ಡ್ ಇಟ್ಕೊಂಡು, ನೀನು ಅನ್ನೋದೇನಾದ್ರೂ ಒಂದು ಬ್ಯಾಡ್ ವರ್ಡ ನೀವೇ ಥಿಂಕ್ ಮಾಡಿ, ಅದಕ್ಕೆ ನೀನು ರೆಸ್ಪೆಕ್ಟ್ ನೀನು ತಾನು ಅಂತೆಲ್ಲ ಮಾತಾಡ್ಬೇಡ ಅಂತಂದೇಳಿ ಬರ್ತಾರೆ. ಏನಿಲ್ಲ, ಸಿಂಪಲ್ ಆಗಿ ಕ್ಯಾಪ್ಟನ್ ಆಗಿ ಇರ್ತಕ್ಕಂಥ ವ್ಯಕ್ತಿ ಹೇಳದಂತ ಕೆಲಸ ಮಾಡಿದ್ರೆ ಮುಗ್ದೋಯ್ತು. ಅಥವಾ ಹತ್ತು ನಿಮಿಷ ರೆಸ್ಟ್ ಮಾಡ್ತೀನಿ ಅಂದ್ರೂ ತಪ್ಪು. ಈಗ ಈ ಒಂದು ವಿಚಾರಕ್ಕೆ ಬಂದ್ರೆ ಈಗೇನ್ ಮ್ಯೂಟೆಂಟ್ ರಘು ಅವ್ರು ತಪ್ಪಿಲ್ವಾ ಅಂದ್ರೆ, ನಾವು ಪ್ರೊಮೋ ನೋಡಿ ಹೇಳೋದಾದ್ರೆ, ಪ್ರೊಮೋ ಪ್ರಕಾರ ಹೋಗೋದಾದ್ರೆ ಮ್ಯೂಟೆಂಟ್ ರಘು ಅವರು ಕರೆದಿದ್ದು ಅವರ ಒಂದು ಪೊಸಿಷನ್ಗೆ ಅವರು ಕೊಡ್ಬೇಕಾದಂತ ಒಂದು ರೆಸ್ಪೆಕ್ಟ್. Because ಮನೆ ಕೆಲ್ಸಗಾರನ ಕೆಲಸ ಮಾಡಿಸಿಲ್ಲ ಅಂತಂದ್ರೆ ಅವ್ರಿಗೆ ಸಿಗ್ತಕ್ಕಂಥ ಫುಡ್ ಆಗಿರ್ಬೋದು, ಒಂದಷ್ಟು ದಿನಸಿ ಐಟಮ್ಸ್ಗಳಾಗಿರ್ಬೋದು, ಇದೆಲ್ಲ ಮಿಸ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಅವರು ಡೆಫಿನೆಟ್ಲಿ ಅವರು ಜೋರ್ ಮಾಡಿ ಆದ್ರೂ ಕರ್ ಕರಿಬೇಕು, ಒಟ್ನಲ್ಲಿ ಕೆಲಸ ಮಾಡಿಸ್ಲೇಬೇಕು. ಅದೇ ಗಿಲ್ಲಿಗೆ ಮಾಡೋ ರೀತಿ ಏನಾದ್ರು ಟಾರ್ಚರ್ ಮಾಡಿದಿದ್ರೆ ಈ ಅಮ್ಮಂದಿನೂ ನೋಡಕ್ ಆಗ್ತಿರ್ಲಿಲ್ಲ. ಗಿಲ್ಲಿಗೆ ಯಾವ ರೀತಿ ಎಲ್ಲ ಟಾರ್ಚರ್ ಮಾಡ್ತಾರೆ, ಎತ್ಕೊಂಡೋಗೆಲ್ಲ ಕೆಲಸ ಮಾಡಿಸ್ತಾರೆ, ಅವ್ನು ಮಾಡಲ್ಲ ಅಂತ ಹೇಳ್ತಿರ್ತಾನೆ. ಅಷ್ಟೆಲ್ಲ ಇದ್ರೂ ಕೂಡ ಎಲ್ಲೂ ಕೂಡ ಅಲ್ಲಿ ರೆಸ್ಪೆಕ್ಟ್ ಅನ್ನೋ ಒಂದು ಕ್ಲಾಶಸ್ ಆಗಲ್ಲ. ಬಟ್ ಈ ಅಮ್ಮಂಗೆ ಇಷ್ಟೊಂದು ಈಗೋ ಒಳ್ಳೇದಲ್ಲ ಅಂತ ನನಗನ್ಸುತ್ತೆ. ಬರೀ ಒಂದು ನೀನು ಅನ್ನೋ ಒಂದು ವರ್ಡ್ ಇಟ್ಕೊಂಡು ಎಂತ ದೊಂಬರಾಟ ಆಗಿದೆ ಅಂದ್ರೆ, ಪ್ರೊಮೋ ಕೊನೆಯಲ್ಲಿ ನಾನು ಬಿಗ್ ಬಾಸ್ ಮನೇಲಿ ಇರೋದೇ ಇಲ್ಲ ಅನ್ನೋ ರೀತಿ. ಬಹುಶಃ ಗೊತ್ತಿಲ್ಲ, ಏನಾದ್ರು ಗೇಟ್ ಓಪನ್ ಇದ್ದಿದ್ರೆ ನಿಜವಾಗ್ಲೂ ಹೋಗ್ತಿದ್ರೋ ಏನೋ. ಹಂಗೆಲ್ಲ ಹೋಗಲ್ಲ ಅವರು. ಅವರು ಮರ್ಯಾದೆ ತುಂಬಾ ಇಂಪಾರ್ಟೆಂಟ್ ಅಲ್ಲ, ಕೊನೆಯವರೆಗೂ ಬರ್ತಾರೆ. ಟಾಪ್ ಫೈವ್ ವರ್ಗು ನಾನು ಬರ್ಲೇಬೇಕು ಅಂತಂದೇಳಿ ಅವರು ಮ್ಯಾಕ್ಸಿಮಮ್ ಏನಾದ್ರು ಕುತಂತ್ರಗಳು ಮಾಡ್ಕೊಂಡಾದ್ರೂ ಸರಿ ಕೊನೆವರೆಗೂ ಬರ್ತಾರೆ. ಬನ್ನಿ ನೆಕ್ಸ್ಟ್ ನೋಡೋಣ. ಕೆಲಸ ಮಾಡಕ್ಕಾಗಲ್ಲ, ಕೂತ್ ಹತ್ತು ನಿಮಿಷ ರೆಸ್ಟ್ ಮಾಡಿದ್ರೆ ಏನ್ ಸೊಂಟ ಪೇನ್ ಹೋಗ್ಬಿಡುತ್ತಾ? ಈ ಮಾತನ್ನ ರಘು ಅವ್ರು ಹೇಳ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಕೆಲಸ ಮಾಡಕ್ಕಾಗಲ್ಲ, ಸುಮ್ಮನೆ ಕಳ್ಳಾಟ ಮಾಡ್ತಾರೆ, ಹೋಗು ಅನ್ನೋ. ಆದ್ರೆ ಇಲ್ಲಿ ನೀನು ಅನ್ನೋ ವರ್ಡ್ ಪ್ರತಿ ಸಲ ಬರ್ತಿತ್ತಲ್ಲ, ಈಗ ಹೋಗು ಅನ್ನೋದು, ಹೋಗು ಅನ್ನೋ ವರ್ಡ್ ಏನ್ರಿ ಬ್ಯಾಡ್ ವರ್ಡ್ ಇದೆ? ಆ ನನ್ಗೆ ನಗು ಬರ್ತಾ ಇದೆ ನಿಜವಾಗ್ಲು. ಹೋಗು ಅಂತ ಹೇಳಿದಕ್ಕೆ ಹೋಗು ಹೋಗು ಅನ್ನೋದಕ್ಕೆ ನೀನ್ ಯಾರು ಅಂತಂದೇಳಿ ಮೈ ಮೇಲೆ ಬರ್ತಾ ಇದಾರೆ. ಸರಿ, ಹೋಗು ಅನ್ನೋದು ನಿಮ್ ಪ್ರಕಾರ ಬ್ಯಾಡ್ ವರ್ಡ್ ಅಂತ ತಗೊಳ್ಳೋದಾದ್ರೆ, ಅದಾದ ನಂತರ ನೆಕ್ಸ್ಟ್ ಅಶ್ವಿನಿ ಗೌಡ ಅವ್ರು ಯೂಸ್ ಮಾಡಿರ್ತಕ್ಕಂಥ ಲ್ಯಾಂಗ್ವೇಜ್ ಇದೆಯಲ್ಲ, ಹಾ ಬಚ್ಚಲ್ ಮನೆ ಲ್ಯಾಂಗ್ವೇಜ್ ಇದ್ದಂಗಿದೆ. ಒಂದು ಪೈಸಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಲಿಲ್ಲ ಮ್ಯೂಟೆಂಟ್ ರಘು ಅವ್ರಿಗೆ. ಬಹುಶಃ ಮ್ಯೂಟೆಂಟ್ ರಘು ಅವರು ತಾಳ್ಮೆ ಕಳ್ಕೊಂಡು ಯಾರಿಗೂ ಕೂಡ ಬಿಗ್ ಬಾಸ್ ಮನೇಲಿ ಹೊಡೆಯಂಗಿಲ್ಲ ಅನ್ನೋ ಒಂದು ರೂಲ್ಸ್ ಇರೋದಕ್ಕೇನೆ ಸುಮ್ಮನೆ ಇದ್ರು ಅನ್ಸುತ್ತೆ. ಅವ್ರಿಗೆ ಆ ಥರದ ರೂಲ್ಸ್ಗಳು ಏನಾದ್ರು ಇರ್ಲಿಲ್ಲ ಅಂತಂದಿದ್ರೆ ಬಹುಶಃ ಇಷ್ಟೊತ್ತಿಗೆ ಆಲ್ರೆಡಿ ಬಟ್ಟೆ ಬಟ್ಟೆ ತೊಳೆಯೋ ರೀತಿ ಎತ್ತಿ ಎತ್ತಿ ಸೆಳೆದ್ಬಿಟ್ಟಿರೋ ಅನ್ಸುತ್ತೆ. ಏನೋ ಬಿಡಿ, ಅವ್ರದ್ದು ನಮ್ಗೆ ಯಾಕೆ ಬೇಕು. ಯಾವನು ನೀನು ಲೈ, ಯಾವನು ನೀನು? ಅಯ್ಯಮ್ಮ ಮಾತಾಡ್ತಾ ಇದ್ದಾಳೋ ಅಳ್ತಾ ಇದ್ದಾಳೋ ಒಂದು ಗೊತ್ತಿಲ್ಲ. ಒಟ್ನಲ್ಲಿ ಮಿಸ್ ಆಗಿ ಏನೋ ತಪ್ಪು ಮಾಡ್ಬಿಟ್ಟಿದೀನಿ, ಈಗ ಕಣ್ಣೀರ್ ಹಾಕ್ಲಿಲ್ಲ ಅಂದ್ರೆ ಬೇರೆ ದಾರಿ ಇಲ್ಲ ನನ್ಗೀಗ. ಬಿಗ್ ಬಾಸ್ ಏನು ಕೂಡ ಬೈಬಾರ್ದು, ಮರ್ಯಾದೆ ಹೋಗ್ಬಾರ್ದು, ಅದಕ್ಕೋಸ್ಕರ ಈ ಡ್ರಾಮಾ ಮಾಡ್ತಾ ಇದ್ದಾರೆ. ಅಪ್ಪ ಈ ಅಮ್ಮಂದು ನಾನು ಬಿಗ್ ಬಾಸ್ ಶುರುವಾದಾಗಿಂದ ಡ್ರಾಮಾ ನೋಡಕ್ ಆಗ್ತಾ ಇಲ್ಲ ಗುರು ನನ್ನ ಕೈಲಂತೂ. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದ ರಿವ್ಯೂ ಆಗಿತ್ತು ಸ್ನೇಹಿತರೆ. ಇವತ್ತಿನ ಪ್ರೊಮೋದಲ್ಲಿ ಆಲ್ರೆಡಿ ನಾನು ಡೋರ್ ಓಪನ್ ಮಾಡ್ಬಿಡಿ, ಆಚೆ ಹೋಗ್ತೀನಿ, ಇದನ್ನ ಅನ್ಸ್ಕೊಳಕ್ ಆಗ್ತಾ ಇಲ್ಲ, ಕೇಳಕ್ ಆಗ್ತಾ ಇಲ್ಲ ಅಂತಂದೇಳಿ. ಅಂದ್ರೆ ತಪ್ಪು ಮಾಡ್ಬಿಟ್ಟಿದ್ದಾರೆ ಅಂತ ಗೊತ್ತಾಗ್ಬಿಟ್ಟಿದೆ ಅಶ್ವಿನಿ ಗೌಡ ಅವ್ರಿಗೆ. ಅದಕ್ಕೇನೆ ನನ್ನನ್ನು ದಯವಿಟ್ಟು ಗೇಟ್ ಓಪನ್ ಮಾಡ್ಬಿಡಿ, ಹೋಗ್ಬಿಡ್ತೀನಿ ಅಂತ ಡ್ರಾಮಾ. ಯಾಕೆಂದ್ರೆ ಜಾಸ್ತಿ ಕಣ್ಣೀರ್ ಹಾಕಿದಷ್ಟು ಟಿ ಆರ್ ಪಿ ಜಾಸ್ತಿ ಅಲ್ವಾ. ಈಗ ನೋಡಿ ಬೇಕಾ, ನಾನು ಹೇಳಿದ್ದೆ ಸತ್ಯ ಆಗುತ್ತೆ. ವಾರದ ಕತೆ ಕಿಚ್ಚನ ಜೊತೆ ನೆಕ್ಸ್ಟ್ ಈ ವಾರದ ಪಂಚಾಯತಿ ನಡಿಬೇಕಾದ್ರೆ ಕಿಚ್ಚ ಸುದೀಪ್ ಅವ್ರು ಬಂದು ಫಸ್ಟ್ ಬೈಯೋದು ಮ್ಯೂಟೆಂಟ್ ರಘು ಅವ್ರಿಗೇನೆ. ಯಾಕೆ ಅಂತಂದ್ರೆ ಯಮ್ಮ ಅಲ್ಲೂ ಕೂಡ ಕಣ್ಣೀರ್ ಹಾಕಿ ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ. ಇದಂತೂ ಸತ್ಯ, ಇದನ್ನ ಬರ್ದಿಟ್ಕೊಳ್ಳಿ. ಓಕೆ, ಒಟ್ನಲ್ಲಿ ಏನಾದ್ರೆ ಏನಂತೆ, ಈ ವಾ ಈ ವೀಕ್ನ ಈ ಒಂದು ಎಪಿಸೋಡ್ ತುಂಬಾನೇ ಹೈಲೈಟ್, ತುಂಬಾನೇ ಖುಷಿ ಕೊಡುತ್ತೆ. ನನಗಂತೂ ತುಂಬಾ ಖುಷಿ ಆಯ್ತು ಈ ಒಂದು ಎಪಿಸೋಡ್ ನೋಡಿ. ಯಾಕೆ ಅಂತಂದ್ರೆ ಇವ್ರ ಜಗಳ ನೋಡಿ ಅಲ್ಲ, ಆ ಯಮ್ಮ ಅಷ್ಟೊಂದು ಅಗ್ರೆಸಿವ್ ಆಗಿದ್ದಂತ ಹೆಣ್ಮಗು ಅಷ್ಟು ಚೆನ್ನಾಗಿ ಕಣ್ಣೀರ್ ಹಾಕ್ತಿರೋದು ನೋಡಕ್ ನನ್ಗೆ ತುಂಬಾ ಖುಷಿ ಆಗ್ತಿದೆ, ಅದಕ್ಕೋಸ್ಕರ. ಓಕೆ, ಅದೇನೋ ಕೊನೆಯಲ್ಲಿ ನಾನು ಮನೆ ಬಿಟ್ಟು ಆಚೆ ಹೋಗ್ತೀನಿ, ದಯವಿಟ್ಟು ಗೇಟ್ ಓಪನ್ ಮಾಡಿ ಅಂತ ಹೇಳಿ ಗೇಟ್ ತೆಗಿಯೋದಕ್ಕೆ ಅವರೇ ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಬಿಗ್ ಬಾಸ್ ಏನಾದ್ರು ಗೇಟ್ ಓಪನ್ ಮಾಡ್ಬಿಟ್ಟಿರ್ಲಿ, ಆದಷ್ಟು ಬೇಗ ಅವ್ರು ಆಚೆ ಬರ್ಲಿ ಅಂತ ನಾನು ಬೇಡ್ಕೊಂತೀನಿ. ಓಕೆ, ಇದಿಷ್ಟು ಇವತ್ತಿನ ರಿವ್ಯೂ ಆಗಿತ್ತು ಸ್ನೇಹಿತರೆ. ದಯವಿಟ್ಟು ಯಾರು ಹರ್ಟ್ ಮಾಡ್ಕೋಬೇಡಿ ಅಶ್ವಿನಿ ಗೌಡ ಅವರ ಫ್ಯಾನ್ಸ್, ಅವ್ರಿಗೆ ನಾನು ಜಾಸ್ತಿ ಏನು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ. ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ ಹೆಂಗೆ ಕಾಣಿಸ್ಕೊಂಡಿದ್ದಾರೆ ಬಿಗ್ ಬಾಸ್ ಪ್ರೊಮೋದಲ್ಲಿ ಅದನ್ನ ನಾನು ಹಂಗೆ ತೋರಿಸಿದೀನಿ, ಹಂಗೆ ಮಾತಾಡಿದೀನಿ. ಓಕೆ, ಇದಿಷ್ಟು ಇವತ್ತಿನ ರಿವ್ಯೂ ಆಗಿತ್ತು. ಹಾಗೆ ಸದ್ಯದಲ್ಲೇ ಮತ್ತೊಂದು ರಿವ್ಯೂ ಕೊಡೋದಕ್ಕೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಪ್ರೊಮೋ ಬಗ್ಗೆ ಮಾತಾಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.